ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಮತ್ತು ಕಾಡುಮಲ್ಲೇಶ್ವರ ದೇವಸ್ಥಾನ, ಇದಕ್ಕೊಂದು ಎರಡಕ್ಕೂ ಬಹಳ ಸಂಬಂಧ. ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಈ ಏನ್ ನೀವು ಕಾಡುಮಲ್ಲೇಶ್ವರ ದೇವಸ್ಥಾನದ ಆವರಣದಲ್ಲಿ ಪವಿತ್ರವನ ನೋಡ್ತಾ ಇದ್ದೀರಿ, ಇದನ್ನ ಭೂಗಳ್ಳರ ದೃಷ್ಟಿಗೆ ಬಿದ್ದಾಗ ಇದನ್ನ ರಕ್ಷಿಸುವ ಒಂದೇ ಒಂದು ಉದ್ದೇಶದಿಂದ ಈ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಹುಟ್ಕೊಂಡಂಥದ್ದು. ಇದು ಕೇವಲ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಅಲ್ಲ, ದಕ್ಷಿಣ ಮುಖ ನಂದಿ ತೀರ್ಥ, ಆ ನಂದಿ ತೀರ್ಥ ಸಹ ಭೂಗಳ್ಳರ ಕಬ್ಜಕ್ಕೆ ಹೋಗಿದ್ದನ್ನ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಉಳಿಸ್ಕೊಂಡಂತ ಜಾಗ. ಅಲ್ಲಿಂದ ಈ ಜಾಗವನ್ನು ಉಳಿಸಿದ ನಂತರ, ಪವಿತ್ರವನವನ್ನ ಮಾಡಿದ ನಂತರ ನಾವು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೆ 191 ಕಾರ್ಯಕ್ರಮಗಳನ್ನ ನಡೆಸಿದ್ದೇವೆ. ಅಂದ್ರೆ 191 ತಿಂಗಳು. ಆ ನಂತರ ಈಗ ನಾವು ಶಿವರಾತ್ರಿಯ ನಂತರ ನಾವು 200ರ ಗಡಿಗೆ ನಾವು ಹೋಗ್ತಾ ಇದ್ದೀವಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ತಿಂಗಳ ಕಾರ್ಯಕ್ರಮ. ಆಮೇಲೆ ಮುಖ್ಯವಾಗಿ ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದವರು ಶಿವರಾತ್ರಿಯ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ಕಳೆದ 20 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ 20 ವರ್ಷಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಪ್ರಸಾದ ವಿನಿಯೋಗ, ಅನ್ನ ಪ್ರಸಾದ, ಶಿವರಾತ್ರಿಯ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಒಳಗೊಂಡಂತೆ ಪ್ರಸಾದ ವಿನಿಯೋಗವನ್ನು ಸಹ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಮಾಡುತ್ತೆ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಕೊಡುಗೆ ಏನು ಈ ದೇವಾಲಯದ ಆವರಣಕ್ಕೆ ಅಂದ್ರೆ, ಈ ಪವಿತ್ರವನ, ರಾಜಗೋಪುರ ನಿರ್ಮಾಣ ಮತ್ತೆ ಬ್ರಹ್ಮರಥದ ರಥಗಳ ನಿರ್ಮಾಣ ಮಾಡಿ ದೇವಾಲಯಕ್ಕೆ ಅರ್ಪಿಸಿರೋದು. ಇದರೊಳಗೆ ಯಾವ ಸಂಘ ಸಂಸ್ಥೆಗಳ ದೇಣಿಗೆ ಇಲ್ಲ, ಅನುದಾನ ಇಲ್ಲದೆ ಮಾಡ್ತಾ ಇರ್ತಕ್ಕಂಥ ಏಕೈಕ ಕಾರ್ಯಕ್ರಮ ಇದು. ಸ್ಥಳಿಯರಿಂದ ಸ್ಥಳಿಯರಿಗಾಗಿ ಸ್ಥಳಿಯರಿಗೋಸ್ಕರ ಉಟ್ಕೊಂಡಂತ ತಂಡ ಇದು. ಇದು ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷದ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಈ ಶಿವರಾತ್ರಿಯ ಜಾಗರಣೆ ಪ್ರಯುಕ್ತ ಈಗ ಕಾರ್ಯಕ್ರಮ ಏನ್ ನಡೀತಾ ಇದೆ, ಇದು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ 191ನೇ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವತ್ತು ಮೂರು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕಾರ್ಯಕ್ರಮ ಮತ್ತು ಮೂರು ಭರತನಾಟ್ಯದ ನೃತ್ಯ ರೂಪಕಗಳ ಕಾರ್ಯಕ್ರಮವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದು ಬೆಳಗಿನ ಜಾವ 2 ಗಂಟೆ ತನಕ ಆಗುತ್ತೆ.
ನಮಸ್ಕಾರ, ಓಂ ಗುರುಭ್ಯೋ ನಮಃ. ಇವತ್ತು ಶಿವರಾತ್ರಿ. ನಮ್ಮ ಹಿಂದೂ ಅವ್ರಿಗೆ ಇದು ಶಿವರಾತ್ರಿ ಅನ್ನೋದು ತುಂಬ ವಿಶೇಷವಾಗಿದ್ದು ಎಲ್ಲ ಥರದಲ್ಲೂ. ಕೆಲವರು ಸೈಂಟಿಫಿಕ್ ಆಗಿ ಹೇಳ್ತಾರೆ, ಕೆಲವರು ಟ್ರೆಡಿಷ್ನಲ್ ಆಗಿ ಹೇಳ್ತಾರೆ. ಬಟ್ ಶಿವ ಇದು ನೃತ್ಯಕ್ಕೆ ತುಂಬ ಮಹತ್ವಪೂರ್ಣ. ನೃತ್ಯದಲ್ಲಿ ಶಿವನಿಲ್ಲದೆ ನಾವಿಲ್ಲ. ಸೊ ನಾನು ಒಬ್ಳು ಡಾನ್ಸರ್ ಆಗಿ, ಯೋಗ ಟೀಚರ್ ಆಗಿ, ಸ್ಪೆಷಲ್ ಎಜುಕೇಟರ್ ಆಗಿ ಇವತ್ತಿನ ದಿನ ನಂದು ಇಲ್ಲಿ ಪ್ರೋಗ್ರಾಮ್ ಇದೆ. ನಮ್ಮ ಸಮುದ್ಭವ ಸಂಸ್ಥೆ ಇದೆ. ಅಲ್ಲಿಂದ ನಾವು ಡಾನ್ಸ್ ಟ್ರೂಪ್ ತಂದಿದ್ದೀವಿ. ಒಂದು 12 ಮಕ್ಕಳು ಇವತ್ತು ಪರ್ಫಾರ್ಮ್ ಮಾಡ್ತಾ ಇದ್ದೀವಿ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಇಲ್ಲಿ ಮಾಡೋದು. ಒಂದು ಒಳ್ಳೆಯ ಸ್ಟೇಜು, ಒಂದು ಒಳ್ಳೆಯ ವಾತಾವರಣ, ಒಂದು ಹಳೆಯ ದೇವಸ್ಥಾನ, ಅದರದ್ದು ಒಂದು ವೈಬ್ಸ್ ಇದೆಯಲ್ಲ, ಅದು ನನ್ನಲ್ಲಿ ಒಂಥರ ಹೇಳ್ತಾರಲ್ಲ, ಗೂಸ್ ಬಂಪ್ಸ್ ಬರ್ತಾ ಇದೆ ಅಂತ. I am feeling that. So I am very proud to be on in this special occasion, on this day, in this place. So thank you. And ನಮ್ಮ ಸಂಸ್ಥೆ ಇರೋದು ಬನ್ನೇರುಘಟ್ಟ ರೋಡಲ್ಲಿ. ನಾವು ಅಲ್ಲಿಂದ ಈ ಸರಿ ಇವ್ರು ಕರೆದಿದ್ದಾರೆ. ನಮ್ಮದು ಯಾವ ಜನ್ಮದ ಪುಣ್ಯಗಳು ನನಗೆ ಗೊತ್ತಿಲ್ಲ. ಈಗ ಒಂದು ಕಡೆ ಪರ್ಫಾರ್ಮೆನ್ಸ್ ಮುಗಿಸ್ಕೊಂಡು ಬಂದು ಇವತ್ತು ಇಲ್ಲಿ ಕೊಡ್ತಾ ಇದ್ದೀವಿ. ತುಂಬ ಸಂತೋಷ ಆಯಿತು. ನಾನು ಒಂದೆರಡು ಮಾತನ್ನ ಇಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ನಂಗೆ ಒಂದು ಅವಕಾಶ ಕೊಟ್ಟಿದ್ರಿಂದ. ಓಂ ನಮಃ ಶಿವಾಯ.
ಎಲ್ರಿಗೂ ನಮಸ್ಕಾರ. ನಾನು ಶಮಾ ಕೃಷ್ಣ. ನನ್ನ ತಂಡ ಶ್ರದ್ಧಾ ನೃತ್ಯ ತಂಡ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ನಮ್ಮ ತಂಡ ಶ್ರದ್ಧಾ ನೃತ್ಯ ತಂಡ ಇಂದು ಕಾರ್ಯಕ್ರಮ ನೀಡ್ತು. ನಮಗೆಲ್ಲರಿಗೂ ಶಿವರಾತ್ರಿ ದಿನ ಅಂದರೆ ರಾತ್ರಿ ನೃತ್ಯ ಪ್ರದರ್ಶನ ನೀಡೋದು ಬಹಳ ಶ್ರೇಷ್ಠ. ಯಾಕೆಂದರೆ ನರ್ತಕರಿಗೆ ಶಿವ ನಟರಾಜ ನಮ್ಮ ದೇವತೆ, ನಾವು ದಿನ ಪ್ರಾರ್ಥಿಸಿ ನರ್ತಿಸುವಂಥ ದೇವತೆ. ಆದ್ದರಿಂದ ಇವತ್ತು ವಿಶೇಷವಾಗಿ ಇಂಥ ಒಂದು ಒಳ್ಳೆ ವೇದಿಕೆಯಲ್ಲಿ ಇಷ್ಟು ಒಳ್ಳೆ ಸಭಿಕರ ಮುಂದೆ ನೃತ್ಯ ಮಾಡಿದ್ದು ನಮಗೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನದ ಒಂದು ವಾತಾವರಣದಲ್ಲಿ ನೃತ್ಯ ಮಾಡೋದು ಬಹಳ ಒಂದು ವಿಶಿಷ್ಟವಾದ ಸುಖ ನೀಡುತ್ತೆ. ಯಾಕೆಂದರೆ ನಾಟ್ಯ ಅನ್ನೋದು ದೇವಾಲಯದಲ್ಲೇ ಮೊದಲು ನರ್ತಿಸಲಾಗ್ತಿತ್ತು. ಆದರೆ ಈಗ ಈಗ ಅದು ಬೇರೆ ವೇದಿಕೆಗಳಲ್ಲಿ ನರ್ತಿಸಲಾಗತ್ತೆ. ಈ ಹಬ್ಬ ಹುಣ್ಣಿಮೆಗಳಲ್ಲಿ ಮಾತ್ರ ನಮಗೆ ಇಂಥ ಒಂದು ದೇವಸ್ಥಾನದಲ್ಲಿ ನರ್ತಿಸಲು ಅವಕಾಶ ಸಿಗತ್ತೆ. ಅದಕ್ಕೆ ನಾವೆಲ್ಲರೂ ಚಿರಋಣಿ. ಹಾಗೆ ಇದನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು.
I love Malleshwara.